ತಂದೆಯನ್ನ ನೆನಪು ಮಾಡೋದ್ರಿಂದ ಆತ್ಮದ ತುಕ್ಕು ಬಿಡುತ್ತೆ. ಆ ಜನಗಳು ಹೇಳ್ತಾರೆ, ಸಾಹೇಬನನ್ನು ಜಪಿಸಿ, ಸಾಹೇಬನ ಮಹಿಮೆಯು ಇದೆ. ಏಕ್ ಓಂಕಾರ ಸತ್ನಾಮ್ ಅಕಾಲ ಮೂರ್ತಿ. ಈಗ ಅಕಾಲ ಮೂರ್ತಿ ಯಾರು ಹೇಳುತ್ತಾರೆ? ಸದ್ಗುರು ಅಕಾಲ ಮೂರ್ತಿಯಾಗಿದ್ದಾರೆ. ಅಕಾಲ ಮೂರ್ತಿಯಂತೂ ಆತ್ಮವಾಗಿದೆಯಲ್ಲವೇ? ಅದನ್ನೆಂದಿಗೂ ಸಹ ಮೃತ್ಯುವು ಕಬಳಿಸಲು ಸಾಧ್ಯವಿಲ್ಲ. ಆತ್ಮಕ್ಕೆ ಪಾತ್ರವೂ ಸಿಕ್ಕಿದೆ ಅಂದಾಗ ಅದು ಪಾತ್ರವನ್ನಭಿನಯಿಸಲೇಬೇಕು. ಅದನ್ನು ಮೃತ್ಯುವು ಹೇಗೆ ಕಬಳಿಸುತ್ತದೆ? ಶರೀರವನ್ನು ಕಬಳಿಸಬಹುದು, ಆತ್ಮವಂತೂ ಅಕಾಲ ಮೂರ್ತಿಯಾಗಿದೆ. ತಾವು ಸಿಖ್ಖರ ಬಳಿ ಹೋಗಿ ಭಾಷಣ ಮಾಡಬಹುದು. ಹೇಗೆ ಗೀತೆಯವರು ಸಹ ಭಾಷಣ ಮಾಡುತ್ತಾರೆ. ತಾವು ಮಕ್ಕಳಿಗೆ ಗೊತ್ತಿದೆ, ಭಕ್ತಿ ಮಾರ್ಗದ ಅನೇಕ ಸಾಮಗ್ರಿಗಳಿವೆ. ಜ್ಞಾನವಂತೂ ಸ್ವಲ್ಪವೂ ಇಲ್ಲ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಜ್ಞಾನವಂತರು ಎಂದು ಹೇಳುವುದಿಲ್ಲ. ದೇವತೆಗಳು ಸಹ ಮನುಷ್ಯರಲ್ಲ, ಆದರೆ ದೈವಿ ಗುಣವಿದೆ. ಆದ್ದರಿಂದ ದೇವತೆ ಎನ್ನಲಾಗುತ್ತದೆ. ಅವರಿಗೂ ಸಹ ತಂದೆಯಿಂದಲೇ ಆಸ್ತಿ ಸಿಕ್ಕಿತು. ತಾವೂ ಸಹ ಈ ರಾಜಯೋಗದಿಂದ ವಿಶ್ವದ ಮಾಲೀಕರಾಗ್ತೀರಾ ಅಂತ ಬಾಬಾ ಹೇಳ್ತಾರೆ ತಮ್ಮ. ಒಂದೊಂದು ಸಾರಿ ನಾವು ಅಂದರೆ ತುಂಬ ಇಷ್ಟ ಅನ್ನೋರ್ ಥರ ನಡ್ಕೊತಾರೆ, ಇನ್ನೊಂದು ಸಾರಿ ನೀನ್ಯಾರೋ ಅನ್ನುತ್ತಾರೆ, ಆಡುತ್ತಾರೆ. ಯಾಕೆ ಈ ತರಹ ಈ ಜಗತ್ತು?
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಹೊಸ ವೃಕ್ಷದ ವೃದ್ಧಿಯು ಬಹಳ ನಿಧಾನವಾಗಿ ಹಾಗೂ ಹೇನಿನ ರೀತಿ ನಡೆಯುತ್ತಾ ಹೋಗುತ್ತೆ. ಹೇಗೆ ನಾಟಕವು ಹೇನಿನ ರೀತಿ ನಿಧಾನವಾಗಿ ನಡೆಯುತ್ತೆ, ಇದೇ ರೀತಿ ನಾಟಕದ ಅನುಸಾರ ಈ ವೃಕ್ಷವು ಸಹ ನಿಧಾನ ನಿಧಾನವಾಗಿ ವೃದ್ಧಿ ಹೊಂದುತ್ತೆ. ಯಾಕೆಂದರೆ ಇದರಲ್ಲಿ ಮಾಯೆಯ ವಿರೋಧವು ಸಹ ಬಹಳ ಎದುರಿಸಬೇಕಾಗತ್ತೆ. ಮಕ್ಕಳಿಗೆ ದೇಹಿ ಅಭಿಮಾನಿಯಾಗುವುದರಲ್ಲಿ ಪರಿಶ್ರಮವಾಗುತ್ತೆ. ದೇಹಿ ಅಭಿಮಾನಿಯಾದಾಗ ಬಹಳ ಖುಷಿ ಇರುತ್ತೆ. ಸರ್ವೀಸಿನಲ್ಲಿಯೂ ಸಹ ವೃದ್ಧಿ ಹೊಂದುತ್ತೀರಿ. ತಂದೆ ಮತ್ತು ಆಸ್ತಿಯ ನೆನಪಿದೆ ಅಂದಾಗ ಬಂಧನವು ದೂರವಾಗುತ್ತೆ. ತಂದೆ ಹೇಳ್ತಿದ್ದಾರೆ, ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸ್ತಿದ್ದಾರೆ. ಆತ್ಮೀಯ ತಂದೆಯು ಅಕಾಲ ಮೂರ್ತಿಯಾಗಿದ್ದಾರೆ. ಪರಂಪಿತ ಪರಮಾತ್ಮನಿಗೆ ಆತ್ಮೀಯ ತಂದೆ ಎಂದು ಹೇಳಲಾಗುತ್ತೆ. ತಾವು ಮಕ್ಕಳು ಅಕಾಲ ಮೂರ್ತಿಯಾಗಿದ್ದೀರಿ. ತಾವು ಸಿಖ್ ಜನಾಂಗದರಿಗೂ ಸಹ ಚೆನ್ನಾಗಿ ತಿಳಿಸಬಹುದು ಅಂತ ಬಾಬಾ ಹೇಳ್ತಿದ್ದಾರಣ್ಣ.
ಅರೆ ಅರೆ ತಮ್ಮ, ಓಂ ಶಾಂತಿ. ದೇಹಿ ಅಭಿಮಾನಿಯಾಗಬೇಕು, ಆಗ ವಿಕಲ್ಪಗಳು ಸಮಾಪ್ತಿಯಾಗತ್ತೆ. ಯಾವುದೇ ಮಾತಿನಿಂದ ಭಯ ಆಗೋದಿಲ್ಲ, ಚಿಂತೆಯಿಂದ ನಿಶ್ಚಿಂತರಾಗ್ತೀರಾ. ತಗ್ಗಿ ಬಗ್ಗಿ ನಡೆದರೆ ಗುಗ್ಗು ಎನ್ನುವರು, ಮುಖ ಎತ್ತಿ ನಡೆದರೆ ಸೊಕ್ಕು ಎನ್ನುವರು, ನೇರ ನಡೆದರೆ ನೆಲ ನೋಡು ಎನ್ನುವರು. ಹೀಗೆ ಹೇಳುವವರೇ ಮಹಾ ಕಳ್ಳರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಎಂಬತ್ನಾಲ್ಕು ಸಿಂಹಾಸನಗಳ ಮೇಲೆ ಕುಳಿತುಕೊಳ್ಳುತ್ತೇವೆ. ಈಗ ಇದು ಹಳೆಯ ಜಗತ್ತು ಎಷ್ಟೊಂದು ಗಲಾಟೆ ಇದೆ. ಸತ್ಯುಗದಲ್ಲಿ ಈ ಮಾತು ಇರೋದಿಲ್ಲ. ಅಲ್ಲಂತೂ ಒಂದೇ ಧರ್ಮವಿರುತ್ತೆ. ತಂದೆಯು ತಮಗೆ ವಿಶ್ವದ ಚಕ್ರಾಧಿಪತ್ಯವನ್ನ ಕೊಡ್ತಾರೆ. ನಿಮ್ಮ ಮೇಲೆ ದಾಳಿ ಮಾಡಲು ಯಾರಿಗೂ ಸಾಧ್ಯವಿಲ್ಲ. ದ್ವಾಪರದಿಂದ ಧರ್ಮ ಸ್ಥಾಪಕರು ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಲು ಬರ್ತಾರೆ. ಅವರ ಧರ್ಮವು ಯಾವಾಗ ವೃದ್ಧಿಯಾಗುತ್ತೆ, ಶಕ್ತಿಶಾಲಿಯಾಗುತ್ತೆ, ಆಗ ಯುದ್ಧದ ಮಾತು ಬರುತ್ತೆ. ಇಸ್ಲಾಮಿಯವರಂತೂ ಮೊದಲು ಎಷ್ಟು ಕಡಿಮೆ ಇರುತ್ತಾರೆ. ನಿಮ್ಮ ಧರ್ಮವಂತೂ ಇಲ್ಲಿ ಸ್ಥಾಪನೆಯಾಗುತ್ತೆ. ಅವರು ದ್ವಾಪರದಲ್ಲಿ ಬರ್ತಾರೆ. ಆ ಸಮಯದಲ್ಲಿಯೇ ಧರ್ಮ ಸ್ಥಾಪನೆಯಾಗುತ್ತೆ. ನಂತರ ಒಬ್ಬರ ಹಿಂದೆ ಒಬ್ಬರು ಬರುತ್ತಾರೆ. ಇದು ಬಹಳ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಕೆಲವರು ಡ್ರಾಮಾನುಸಾರವಾಗಿ ಏನನ್ನು ಧಾರಣೆ ಮಾಡೋದಿಲ್ಲ. ತಂದೆ ಹೇಳ್ತಾರೆ, ಅವಶ್ಯವಾಗಿ ಅವರ ಪದವಿಯು ಕಡಿಮೆ ಇರಬಹುದು. ಇದು ಯಾವುದೇ ಶಾಪವಲ್ಲ.
ತಾವು ತಂದೆಯ ಮಹಿಮೆಯನ್ನು ಚೆನ್ನಾಗಿ ಮಾಡಿ ಹೇಗೆ ರಾಮ ರಾಮ ಎಂದು ಹೇಳುವುದರಿಂದ ತಾವು ಪಾರಾಗುತ್ತೀರಿ ಎಂಬ ಕಥೆ ಇದೆ. ಹಾಗೆಯೇ ತಂದೆಯ ಮಹಿಮೆಯಿಂದ ತಾವು ಶೀತಲರಾಗಿ ಬಿಡುತ್ತೀರಿ. ತಂದೆಯೂ ಸಹ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡುವುದರಿಂದ ವಿಷಯ ಸಾಗರದಿಂದ ಪಾರಾಗುತ್ತೀರಿ. ತಾವೆಲ್ಲರೂ ಮುಕ್ತಿಗೆ ಹೋಗಲೇಬೇಕು. ತಾವು ಅಮೃತಸರದಲ್ಲಿ ಭಾಷಣ ಮಾಡಿ ತಾವು ಸದ್ಗುರು ಅಕಾಲ ಮೂರ್ತಿ ಎಂದು ಹೇಳುತ್ತೀರಿ. ಆದರೆ ಈಗ ಅವರು ಹೇಳುತ್ತಾರೆ, ದೇಹ ಸಹಿತ ದೇಹದ ಸರ್ವ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ತಂದೆಯನ್ನು ನೆನಪು ಮಾಡುವುದರಿಂದ ಪಾಪ ಭಸ್ಮವಾಗತ್ತೆ, ಅಂತ್ಯಮತಿ ಸೋಗತಿಯಾಗತ್ತೆ. ಶಿವತಂದೆ ಅಕಾಲ ಮೂರ್ತಿ ನಿರಾಕಾರನಾಗಿದ್ದಾರೆ. ತಾವಾತ್ಮರುಗಳು ನಿರಾಕಾರಿಯಾಗಿದ್ದೀರಿ. ತಂದೆಯು ಹೇಳುತ್ತಾರೆ, ನನ್ನ ಶರೀರವಂತೂ ಇಲ್ಲ, ನಾನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ನಾನು ಬರುವುದೇ ಪತಿತ ಜಗತ್ತಿನಲ್ಲಿ, ರಾವಣನ ಪತಿತ ಪ್ರಪಂಚದಲ್ಲಿಯೇ ಪತಿತರಾಗುತ್ತೀರಿ. ಹೊಸ ಪ್ರಪಂಚದಲ್ಲಿ ಒಂದೇ ದೇವಿ ದೇವತಾ ಧರ್ಮವಿರುತ್ತಂತೆ ತಮ್ಮ. ಯಾರಿಗಾಗಿ ಬದುಕು, ಯಾರಿಗಾಗಿ ಹೋರಾಟ, ಯಾರಿಗಾಗಿ ಹಂಬಲ? ಅಯ್ಯೋ ಹುಚ್ಚು ಮನವೇ, ಯಾರೂ ನಿನ್ನವರಲ್ಲ, ಎಲ್ಲ ಅವರವರ ಸ್ವಾರ್ಥಕ್ಕೆ ನಿನ್ನನ್ನು ಬಳಸಿಕೊಳ್ಳುವರು ಅಷ್ಟೇ.
ಅಣ್ಣ, ಬಾಬಾ ಹೇಳ್ತಾರೆ, ಬಹಳ ಒಳ್ಳೆಯ ಅಭ್ಯಾಸವಾಗಿ ಬಿಡುತ್ತೆ. ಇಲ್ಲಿ ಚಿತ್ರದ ಮುಂದೆ ಬಂದು ಕುಳಿತುಕೊಳ್ಳಿ. ತಮಗೆ ಗೊತ್ತಿದೆ, ನಮ್ಮ ತಂದೆಯಿಂದ ನಮಗೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತೆ ಅಂದ ಮೇಲೆ ಅಂತಹ ತಂದೆಯನ್ನ ಬಹಳ ನೆನಪು ಮಾಡಬೇಕಲ್ವಾ? ನೆನಪು ಮಾಡಿದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗೋದಿಲ್ಲ, ಮಾಡದಿದ್ರೆ ಅನುಭವಿಸಬೇಕು. ತಂದೆಗಂತೂ ನಾವು ಇಂತಹವರಾಗಿದ್ದೇವೆ ಎಂದು ನೆನಪಾಗಿ ಬಿಡುತ್ತೆ. ಅಂದ ಮೇಲೆ ನಾವು ಇಂತಹವರಾಗಿದ್ದೇವೆ ಎಂದು ಬಹಳ ಖುಷಿಯಾಗುತ್ತೆ. ನೋಡುತ್ತಿದ್ದಂತೆಯೇ ನಶೆ ಇರುತ್ತೆ. ನೀವು ಸಹ ಈ ರೀತಿ ಆಗಬೇಕಾಗಿದೆ. ತಂದೆಯೇ ನಾವು ನಿಮ್ಮನ್ನು ನೆನಪು ಮಾಡಿ ಈ ರೀತಿ ಖಂಡಿತ ಆಗುತ್ತೇವೆ. ಬೇರೆ ಏನನ್ನೂ ಕೆಲಸವಿಲ್ಲ ಎಂದರೆ ಚಿತ್ರಗಳ ಮುಂದೆ ಬಂದು ಕುಳಿತು ಬಿಡಿ. ತಂದೆಯ ಮೂಲಕ ನಮಗೆ ಈ ಆಸ್ತಿ ಸಿಗುತ್ತೆ ಎಂಬುದನ್ನು ಪಕ್ಕ ಮಾಡಿಕೊಳ್ಬೇಕು. ಈ ಯುಕ್ತಿ ಏನು ಕಡಿಮೆ ಇಲ್ಲ, ಆದರೆ ಅದೃಷ್ಟದಲ್ಲಿ ಇಲ್ಲ ಎಂದರೆ ನೆನಪು ಮಾಡೋದಿಲ್ಲ. ತಂದೆ ಹೇಳ್ತಾರೆ, ಇಲ್ಲಿಗೆ ಬಂದ ಮೇಲೆ ಬಹಳ ಅಭ್ಯಾಸ ಮಾಡಿ, ಯಾವುದೆಲ್ಲ ಗ್ರಹಚಾರಿ ಇದೆಯೋ ಅದೆಲ್ಲವೂ ಇಳಿದು ಹೋಗುತ್ತೆ. ಏಣಿ ಚಿತ್ರದ ಬಗ್ಗೆಯೂ ಈ ವಿಚಾರ ಮಾಡಿ, ಆದರೆ ಅದೃಷ್ಟದಲ್ಲಿ ಇಲ್ಲ ಎಂದರೆ ಶ್ರೀಮತದಂತೆ ನಡೆಯೋದಿಲ್ಲ. ಈ ತಂದೆ ದಾರಿ ತೋರಿಸುತ್ತಾರೆ, ಮಾಯೆಯು ಖಂಡಿತವಾಗಿ ತುಂಡರಿಸುತ್ತೆ.
ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಬೇಕಾಗಿದೆ. ಸ್ವಲ್ಪವೂ ಅಹಂಕಾರದಲ್ಲಿ ಬರಬಾರದು. ಮಾಯೆಯು ಅಲುಗಾಡಿಸಲು ಆಗದಿರುವಂತೆ ಮಹಾವೀರರಾಗಬೇಕಾಗಿದೆ. ಮನ್ಮನಾಭವದ ವಶೀಕರಣ ಮಂತ್ರವನ್ನು ಹೇಳಬೇಕಾಗಿದೆ. ಎಲ್ಲರಿಗೂ ಬಹಳ ಪ್ರೀತಿ ಹಾಗೂ ಧೈರ್ಯದಿಂದ ಎಲ್ಲರಿಗೂ ಜ್ಞಾನದ ಮಾತುಗಳನ್ನು ಹೇಳಬೇಕಾಗಿದೆ. ತಂದೆಯ ಸಂದೇಶವನ್ನು ಎಲ್ಲ ಧರ್ಮದವರಿಗೂ ಕೊಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಕರ್ಮ ಮತ್ತು ಸಂಬಂಧ ಎರಡರಲ್ಲಿ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುವಂತಹ ತಂದೆ ಸಮಾನ ಕರ್ಮಾತೀತ ಭವ. ತಾವು ಮಕ್ಕಳ ಸೇವೆಯಾಗಿದೆ ಎಲ್ಲರನ್ನು ಮುಕ್ತರನ್ನಾಗಿ ಮಾಡುವುದು. ಆದ್ದರಿಂದ ಬೇರೆಯವರನ್ನ ಮುಕ್ತ ಮಾಡುತ್ತಾ ಸ್ವಯಂವನ್ನು ಬಂಧನದಲ್ಲಿ ಬಂಧಿಸಲ್ಪಡಬೇಡಿ. ಯಾವಾಗ ಹದ್ದಿನ ನನ್ನದು ನನ್ನದು ಇದರಿಂದ ಮುಕ್ತರಾಗುವಿರಿ, ಆಗ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಲು ಸಾಧ್ಯ. ಯಾವ ಮಕ್ಕಳು ಲೌಕಿಕ ಮತ್ತು ಅಲೌಕಿಕ ಕರ್ಮ ಮತ್ತು ಸಂಬಂಧ ಎರಡರಲ್ಲಿಯೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿದ್ದಾರೆ, ಅವರೇ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ. ಆದ್ದರಿಂದ ಚೆಕ್ ಮಾಡಿಕೊಳ್ಳಿ, ಎಲ್ಲಿಯವರೆಗೆ ಕರ್ಮಗಳ ಬಂಧನದಿಂದ ನ್ಯಾರ ಆಗಿರುವೆ, ವ್ಯರ್ಥ ಸ್ವಭಾವ ಸಂಸ್ಕಾರದ ವಶ ಆಗಿರೋದ್ರಿಂದ ಮುಕ್ತ ಆಗಿರುವೆನಾ? ಎಂದಾದರೂ ಯಾವುದಾದರೂ ಹಳೆಯ ಸಂಸ್ಕಾರ ಸ್ವಭಾವಕ್ಕೆ ವಶೀಭೂತ ಅಂತೂ ಆಗಿಲ್ಲ ತಾನೇ? ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸಮಾನ ಮತ್ತು ಸಂಪೂರ್ಣರಾಗಬೇಕಾದರೆ ಸ್ನೇಹದ ಸಾಗರನಲ್ಲಿ ಸಮಾವೇಶವಾಗಿ ಬಿಡಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.